Hi hello good morning, Shreeyansh Pramod YouTube ಚಾನಲ್ಗೆ ಸ್ವಾಗತ. ಇವತ್ತು ಅಮ್ಮ ಒಂದು ಸ್ಪೆಷಲ್ ದೋಸೆ ಮಾಡ್ತಾಯಿದ್ದಾರೆ. ಅದು ಏನು ಅಂತ ನಾನು ನಿಮಗೆ ತೋರಿಸ್ತೇನೆ. ಹಾಗೆ ಶ್ರೇಯಾಂಶ್ ಏನು ಮಾಡ್ತಾಯಿದ್ದಾನೆ ನೋಡೋಣ ಬನ್ನಿ.
ಈ ದೋಸೆ ಹೇಗೆ ಮಾಡೋದು ಅಂದರೆ, ರಾತ್ರಿ ಅಕ್ಕಿ ನೆನೆ ಹಾಕಿಡಬೇಕು. ಬೆಳಗ್ಗೆ ಹಿಟ್ಟು ರುಬ್ಬೇಕಾದ್ರೆ ಅಕ್ಕಿ ಜೊತೆ ಅನ್ನ, ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ ಹಾಕಿ ರುಬ್ಬಿಟ್ಕೊಳ್ಬೇಕು. ಆಮೇಲೆ ಬಾಣಲಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕಿ ಫ್ರೈ ಮಾಡಿ ಇದಕ್ಕೆ ಹಿಟ್ಟು ಹಾಕಿ ಚೆಂದ ಸುತ್ತ ಹಿಟ್ಟು ಸ್ಪ್ರೆಡ್ ಆಗೋ ಥರ ಮಾಡಿಕೊಂಡು ಗೋಲ್ಡನ್ ಬ್ರೌನ್ ಬರೋ ತನಕ ಬಿಟ್ಟು ಚೆಂದ ಫ್ರೈ ಮಾಡಿದ್ರೆ ಆಹಾ ಎಷ್ಟು ಚೆನ್ನಾಗಿರೋದು ಗೊತ್ತಾ? ನೀವೊಂದ್ಸರಿ ಟ್ರೈ ಮಾಡಿ.
ಶ್ರೇಯಾಂಶ್, ಗುಡ್ ಮಾರ್ನಿಂಗ್. ಏನು ಮಾಡ್ತಾಯಿದ್ದೀರಾ?
ಅದು ಕಂಡ ಮಂಗಿ ಅದೇ
ಏನು ನೋಡ್ತಿದ್ದೀರಾ? ಅದು ಅಂದ್ರೆ ಏನು?
ಮಂಗಿಂದ ಎಲಿಫೆಂಟ್.
ಮಂಕಿ ಮತ್ತು ಎಲಿಫೆಂಟಿಂದು ಕಾರ್ಟೂನ್ ನೋಡ್ತಾ ಇದ್ದಾನೆ. ನಿಮ್ಮನೇಲಿ ಮಕ್ಕಳು ಈ ನಿಕ್ ಚಾನಲ್ ನೋಡ್ತಾರಾ? ಇಲ್ಲಿ ನೋಡಿ, ನಮ್ಮನೇಲಿ ಯಾವಾಗಲೂ ಅಡುಗೆನ ಅಡುಗೆ ಅಂದರೆ ಅನ್ನನ ಸೌದೆ ಒಲೆಯಲ್ಲೇ ಹೊರ್ಗಡೆ ಮಾಡ್ತೀವಿ. ನಿಮ್ಮ ಮನೇಲಿ ಯಾವುದ್ರಲ್ಲಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸನ್ನಿಗೆ ಬ್ರಷ್ ಮಾಡೋಣ ಅಂತ ಕರ್ಕೊಂಡು ಬಂದರೆ ಇಲ್ಲೊಂದು ಕಪ್ಪೆ ಮರಿನ ನೋಡ್ದ, ಅದು ಹಿಡಿಯೋಕೆ ಹೋಗ್ತಾ ಇದ್ದಾನೆ. ಪಿಚ್ಚಮ್ಮ ಕಣ್ಕಿ ಕೈ ಬಿಡು, ಓಪನ್ ಓಪನ್ ಹಾಕಿ. ಹಾಂ, ಇಪ್ಪು ಬಿಡಿಮ್ಮ, ಸೈಡಲ್ಲಿ ಬಿಡಿ, ಯಾರಂಗ್ಲೇ ಚೌಟು ಸೈಡಲ್ಲ, ಸೈಡಲ್ಲಿ, ಈ ಸೈಡ್ ಈ ಸೈಡ್ ಈ ಸೈಡ್ ಈ ಸೈಡ್ ಆ ಸೈಡ್. ಹ್ಞೂ ಹಂಗೆ ಕಾಡ್ತು. ಉಫ್ ಮಾಡು, ಉಫ್ ಮಾಡು, ಹೋಗುತ್ತೆ. ಸನ್ನಿ ಅತ್ತ ಸೇವ್ ಮಾಡ್ತಾ ಇದ್ದಾನೆ. ಇಲ್ಲಿ ಯಾರೋ ತುಣಿತಾರೆ ಅಂತ ಸೈಡಿಗೆ ಹಾಕಿ ಬಿಡ್ತಾ ಇದ್ದಾನೆ.
ಕಪ್ಪ
കപ്പ കപ്പ എന്നിട്ട് എന്തായി?
ಊದುಂಬ ಓಡಿ ಇದು ಬಿಟ್ಟಿട്ട് അവിടെ നിന്ന് വെച്ചിട്ട് ഉപ്പിട്ട് ചെടിയില് വെക്കുമ്പോ ഓരോ ചാട്ടം.
ಹೋಗೋಕ್ಕೆ ಟೈಮ್ ಆಯಿತು, ಅದಕ್ಕೆ ನಾವಿಬ್ಬರು ಬ್ರೇಕ್ಫಾಸ್ಟ್ ಈಗಲೇ ಮಾಡ್ಕೊತಾ ಇದ್ದೀವಿ. ಅವನು ಆಮೇಲೆ ಮಾಡ್ತಾನಂತೆ, ಈಗ ಟಿ ವಿ ನೋಡೋದ್ರಲ್ಲಿ ಬ್ಯುಸಿ. ಓಕೆ, ಈಗ ಮನೆಯಿಂದ ಹೊರಟ್ವಿ ಅಂತ ಸನ್ನಿ ತುಂಬ ಅಳ್ತಾ ಇದ್ದಾನೆ. ಅದಕ್ಕೆ ಅವನಿಗೆ ಬಾಯ್ ಏನೂ ಹೇಳಿಲ್ಲ, ಹಾಗೆ ಹೋಗ್ತಾ ಇದ್ದೀವಿ. ಇವತ್ತು ಮಾರ್ಕೆಟ್ ಆಗಿದ್ದರಿಂದ, ಮಡಿಕೇರಿಯಲ್ಲಿ ಮಾರ್ಕೆಟ್ ಆಗಿದ್ದರಿಂದ ನಮಗೆ ವೆಹಿಕಲ್ ಸಿಗೋದು ತುಂಬ ಕಷ್ಟ. ಅದಕ್ಕೆ ಆದಷ್ಟು ಬೇಗ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಆನ್ the way ನಮ್ಮ ಅಚ್ಚನ ಅಂಗಡಿ ಇದೆ, ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಟ್ಕೊಂಡು ಹಾಗೆ ಹೋಗಿ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮಾವನ ಅಂಗಡಿ ತೋರಿಸ್ತೀನಿ ಬನ್ನಿ. ಚಿಕ್ಕ ಅಂಗಡಿ, ಅದು ಚೆನ್ನಾಗಿದೆ, ನಂಗಿಷ್ಟ. ಕಾಫಿ ಸ್ಟಾಲ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬ್ರೌನ್ ಕಲರ್, ಅದೇ ನಮ್ಮ ಮಾವನ ಅಂಗಡಿ. ಇಲ್ಲಿ ಕ್ಲೈಮೇಟ್ ನೋಡಿ ಚೆನ್ನಾಗಿದೆ. ಇದೇ ನಮ್ಮ ಮಾವ. ಅಚ್ಚ ಹೋಯ್ತಾರಾ?
ಹಾಗೆ ಇದು ಗಾಡಿ ಸಿಕ್ತು, ಹತ್ಕೊಂಡು ಮಡಿಕೇರಿ ಬಂದಾಗ ಇಲ್ಲಿ ಕಡಲೆ ಮತ್ತೇನೋ ಸ್ಟಾರ್ ಥರದ್ದು ಏನೇನೋ ವೆಜಿಟೇಬಲ್ ಮಾರ್ತಾಯಿದ್ರು. ಅದನ್ನ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸೋಣ ಅಂತ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇದೇನೋ ಹಾಪ್ಕಾಮ್ ಅಂತ, ಡಿಸ್ಟಿಕ್ ಹಾಪ್ಕಾಮ್ ಅಂತ. ನನ್ನ ಫೇವ್ರೆಟ್ ಒಂದು ಹುಣಸೆಹಣ್ಣಿನ ಸಿಗುತ್ತೆ, ಅದು ನಾನೊಂದು ಎರಡು ತಗೊಂಡೆ. ಆರೆಂಜ್ ಕಲರ್ ನನ್ನ ಫೇವ್ರೆಟ್. ನಿಮ್ದು ಯಾವುದು?
ಫೈನಲಿ ಗೌರ್ಮೆಂಟ್ ಬಸ್ ಇವತ್ತು ನನಗೆ ಸಿಕ್ಕಿರೋದು. ತುಂಬ ದಿನ ಆಯಿತು ಬಸ್ಸಲ್ಲಿ ಹೋಗಿ. ಕ್ಲಾಸಿಗೆ ಹೋಗೋಣ ಅಂತ ಬಂದರೆ ಇವತ್ತು ಲಿಫ್ಟ್ ಆಫ್ ಮಾಡಿದ್ದಾರೆ. ಇವಾಗ ನಡ್ಕೊಂಡೇ ಸ್ಟೆಪ್ ಹತ್ಕೊಂಡು ಹೋಗಬೇಕು. ಬನ್ನಿ ಕ್ಲಾಸಿಗೆ ಹೋಗೋಣ. ಇವಾಗ ನಮಗೆ ಬ್ರೇಕ್ ಪೀರಿಯಡ್, ಅದಕ್ಕೆ ನಾವು ಕಾಫಿ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಅಜಿತಾ ಮ್ಯಾಮ್ ಕಾಫಿ ಕುಡಿತಾರೆ, ನಾನು ಕಾಫಿ ಕುಡಿಯೋದಿಲ್ಲ, ಅದಕ್ಕೆ ಹೋಗ್ತಿದ್ದೀವಿ. ಬನ್ನಿ ತೋರಿಸ್ತೀನಿ. ಅಲ್ಲಿ ಚೆನ್ನಾಗಿದೆ ಆ್ಯಕ್ಚುಲಿ, ಲೈಬ್ರರಿ ವಿತ್ ಕೆಫೆ ಚೆನ್ನಾಗಿದೆ, ಹೋಗಿ ಬರೋಣ. ಇದೇ ಕೆಫೆ ನಾನು ಹೇಳಿದ್ದು. ಮತ್ತು ಇಲ್ಲಿ ಮಹಾಲಕ್ಷ್ಮಿ ಸ್ವೀಟ್ ಸೆಂಟರ್ ಇದೆ. ಆಮೇಲೆ ಇಲ್ಲಿ ಸ್ಪೈಸಸ್ ಇದೆ. ಇಲ್ಲಿ ನೋಡಿ ಪ್ಲ್ಯಾಂಟ್ಸ್ ಎಲ್ಲಿಗಿದೆ, ಇಲ್ಲಿ ಮೋರಿದೆ.
ಇದು ಆ ಕೆಫೆದ ಲೈಬ್ರರಿ. ಬುಕ್ಸ್ ತಗೊಂಡು ಓದ್ಬೋದು. ಅಲ್ಲೇ ಕಾಫಿ ಕುಟ್ ಕುತ್ಕೊಂಡು ಓದೋಕ್ಕೆ ಅಂತಲೇ ಅಲ್ಲಿ ಫೆಸಿಲಿಟಿ ಮಾಡಿದ್ದಾರೆ. ಚೇರ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಹೋಗಿ ಕುತ್ಕೊಂಡ್ರೆ ಒಂಥರ ಮೈಂಡ್ ಫ್ರೀ ಆಗುತ್ತೆ. ನಾವು ಯಾವಾಗಲೂ ಆಲ್ಮೋಸ್ಟ್ ಇಲ್ಲಿ ಹೋಗಿ ಕುತ್ಕೊತೀವಿ. ಇದು ಪಾಯಂಪುರಿ ಟೀ ಮತ್ತು ಪಪ್ಸು. ಪಪ್ಸ್ ನನಗೆ, ಪಾಯಂಪುರಿ ಮತ್ತು ಟೀ ಅಜಿತಾ ಮ್ಯಾಮಿಗೆ ತಗೊಂಡಿದ್ದು ನಾವು.
ಓಕೆ, ಕ್ಲಾಸ್ ಇವಾಗ ಜಸ್ಟ್ ಮುಗೀತು. ನಾನು ಬೆಳಗ್ಗೆ ಕಾಫಿ ಕುಡ್ದಾದ್ಮೇಲೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಡೌಟ್ ಇತ್ತು, ಅದೆಲ್ಲ ಕ್ಲಾರಿಫೈ ಮಾಡ್ಕೊಂಡು ಇಷ್ಟೋ ತನಕ ಆಯಿತು, ಕ್ಲಾಸ್ ಮುಗೀತು. ಇವಾಗ ನಾನು ಹೊರಟೆ. ಅಜಿತಾ ಬಾಯ್ ಬಾಯ್. ನಮ್ಶಿಯಮ್ಮ ಜುಬೇರಿಯಾ ಬಾಯ್. ಕ್ಲಾಸ್ ಮುಗ್ದಾದ್ಮೇಲೆ ನಾವು ಹೋಗ್ಬೇಕಾದ್ರೆ ನಮ್ಮ ಟೈಮಿಂಗ್ಸ್ ಹಾಕಿ ಹೋಗಬೇಕು. ಇದು ನನ್ನ ಟೈಮಿಂಗ್ಸ್. ನಾನು ಬೆಳಗ್ಗೆ ಲೆವೆನಿಗೆ ಬಂದೆ, ಫೋರ್ ಓ ಕ್ಲಾಕಿಗೆ ಹೋಗ್ತಾ ಇದ್ದೀನಿ. ಈಗ ಮನೆಗೆ ಹೋಗಿ ಶ್ರೇಯಾಂಶ್ ಏನು ಮಾಡ್ತಾಯಿದ್ದಾನೆ ನೋಡೋಣ, ಬನ್ನಿ ಹೋಗೋಣ. ಈಗಷ್ಟೇ ಕ್ಲಾಸ್ ಮುಗಿಸ್ಕೊಂಡು ಬಂದೆ. ಬರ್ದುಕ ಸನ್ನಿ ಕಾರ್ಟೂನ್ ನೋಡ್ತಾ ಇದ್ದ. ಬೆಳಗಿಂದ ಏನು ಮಾಡಿದ್ರಿ?
ಹ್ಮ್.
ಹ್ಞೂ
കുളിച്ചോണ്ട് ഇഞ്ച്
ಹ್ಞೂ ಹ್ಞೂ ಮೀನು
ಮೀನು ಮಾಮೂತಿನ ಮೀನು ಅತ್ತತಿನ ಅಕ್ಕ.
ಹ್ಞೂ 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 ಬೆಳಗ್ಗೆ ಅವ್ನು ಸ್ನಾನ ಮಾಡಿ ರೆಡಿಯಾಗಿ ಮೀನು ಫ್ರೈ ಮಾಡಿ ಊಟ ಮಾಡಿದ್ನಂತೆ.
ದಿವ್ಯಾ,
ಹ್ಞೂ
ಅതൊരു കാട്ടു മീനുണ്ട്, ಅದನ್ನ ಕೊಲ್ಲಿട്ട് വെച്ചിന്
ಹ್ಞೂ ಹ್ಞೂ ಅದ್ರಲ್ಲಿ ಕಾಟ್ಲಕ್ ಮೀನಿತ್ತಂತೆ, ಅದನ್ನ ಸಾಯಿಸಿ ಫ್ರೈ ಮಾಡಿದ್ದಂತೆ. ಹೌದಾ?
ಮುಚ್ಚಿಟ್ಲ
ಹ್ಞೂ ಓಕೆ, ನಾನು ಸ್ವಲ್ಪ ಸ್ನಾನ ಮಾಡಿ ರೆಡಿಯಾಗಿ ಬರ್ತೀನಿ.
പറയട്ടെ അമ്മ.
ಅಮ್ಮ ಮೀನು ಸಾರು ಮಾಡ್ತಿದ್ದಾರೆ ಇವಾಗ. ಅವ್ನು ಟೇಸ್ಟ್ ಮಾಡಿ ಹೇಳ್ತಾನೆ ಹೇಗಿದೆ ಅಂತ.
കുറച്ച് മതി മതി മതിയമ്മ. ഓ ഊതമ്മ ഊതി.
എന്ത് വേണം പറയണോ? എല്ലാം ശരിയുണ്ട്.
ഒന്നും
എന്താ വേണ്ടി? ഉപ്പ് വേണോ, പുളി, എരിവ്, എന്താ വേണ്ടി?
പുളി
പുളി വേണോ? പുളിയില്ലേ?
ഉണ്ട്.
ഇതിലേക്കിപ്പോൾ എന്താ വേണ്ടി പറ.
പുളി വേണമ്മ.
പുളി വേണോ?
ആ പുളിയമ്മ, ഞാൻ പുളി കിട്ടി.
ഉം, താഴെ.
Shreeyansh ಕಾರ್ಟೂನ್ ನೋಡೋದಲ್ದಲ್ಲೇ ಅಮ್ಮನೂ ಕೂತ್ಕೊಂಡ್ಬಿಟ್ಟಿದ್ದಾನೆ, ಅವರು ನೋಡಲಿ ಅಂತ ಕೂತ್ಕೊಂಡು ಒಬ್ಬನೇ ಕಿರ್ಚಾಡ್ತಿದ್ದಾನೆ. ಅವನಿಗೆ ಏನು ಮನ್ ಅರ್ಥ ಆಗ್ತಿದೆ ಅಂತ ನಮಗಂತೂ ಏನೂ ಗೊತ್ತಾಗ್ತಿಲ್ಲ. ಒಬ್ಬನೇ ನಗಾಡ್ತಾನೆ ಏನೇನೋ. ನಾನು ಬರೋಷ್ಟರಲ್ಲಿ ಅಮ್ಮ ಮೀನಿಗೆ ಮಸಾಲೆ ಎಲ್ಲ ರೆಡಿ ಮಾಡಿ ಪಾಪ ಸಾಂಬಾರು ಕೂಡ ಮಾಡಿಟ್ಟಿದ್ದಾರೆ. ಇಲ್ಲಾಂದರೆ ನಾನು ನಾನು ಮೀನು ಸಾರು ಮಾಡೋ ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ. ಅಷ್ಟೊತ್ತಿಗೆ
ಬಾಕ್ಸಿಂಗ್ ಸ್ಟಾರ್ಟ್ ಆಯ್ತು ಇವರಿಬ್ಬರದು.
അപ്പൊ.
ಇವರಿಬ್ಬರು ಫೈಟ್ ಮಾಡ್ತಾ ಇದ್ದಾರೆ. ಹಸ್ಬೆಂಡ್ ಕೆಲಸ ಮುಗಿಸಿ ಇವಾಗಷ್ಟೇ ಬಂದಿದ್ದು, ಅಷ್ಟು ಬೇಗ ಇವರಿಬ್ಬರು ಫೈಟ್ ಸ್ಟಾರ್ಟ್ ಆಯಿತು. ನಾನು ಬಂದು ಸ್ನಾನ ಮಾಡಿ ಈಗ ದೇವ್ರಿಗೆ ಪೂಜೆ ಮಾಡಿ ಈಗ ಹಾರ್ಲಿಕ್ಸ್ ಮಾಡ್ಕೊಂಡಿದ್ದೀನಿ, ಕುಡಿಯೋಣ ಅಂತ ಹೋಗ್ತಾ ಇದ್ದೀನಿ. ನೀವು ಕಾಫಿ ಕುಡಿತೀರಾ, ಹಾಲು ಕುಡಿತೀರಾ, ಟೀ ಕುಡಿತೀರಾ? ಕಮೆಂಟ್ ಮಾಡಿ.
ಜೊತೆ ಇರು ನೀ ಅಮ್ಮನ ಹಾಗೆ, ಮಡಿಲಲ್ಲಿ ಮಲಗುವೆನಾ ಮಗುವಿನ ಹಾಗೆ.